ಇವತ್ತು ನಾವೆಲ್ಲ ಏನಕ್ಕೆ ಪರಿತಪಿಸ್ತಾ ಇದ್ದೀವಿ ಅಂತ ಗೊತ್ತಾ? ಶಾಂತ ಮನಸ್ಥಿತಿಗೋಸ್ಕರ ಪರಿತಪಿಸ್ತಾ ಇದ್ದೀವಿ. ಯಾವಾಗ ನಮ್ಮ ಮನಸ್ಸು ಶಾಂತವಾಗಿರುತ್ತೋ ಆಗ ಜೀವನ ಹಗೂರವಾಗಿದೆ ಅಂತ ಅನ್ಸುತ್ತೆ. ನಮ್ಮ ಪ್ರತಿಕ್ರಿಯೆಗಳು ಸಮಾಧಾನಕರವಾಗಿರುತ್ತೆ. ನೀವು ಉತ್ತರಿಸಲು ಪ್ರಾರಂಭಿಸ್ತೀರಾ, ಆ ಕ್ಷಣದಿಂದ ನಿಮ್ಮ ಜೀವನದಲ್ಲಿ ಸಂತಸ ಪ್ರವೇಶಿಸುತ್ತೆ. ಆದರೆ ಶಾಂತಿ, ಸಮಾಧಾನ ತಾನಾಗೆ ಬರೋದಲ್ಲ, ಅದನ್ನು ನಾವು ಬೆಳೆಸ್ಕೊಳ್ಬೇಕು. ನಮ್ಮ ಪ್ರತಿನಿತ್ಯದ ಅಭ್ಯಾಸ, ಹವ್ಯಾಸ ಮತ್ತು ನಮ್ಮ ಬರವಣಿಗೆಯ ಮೂಲಕ. ಸರಿಯಾಗಿ ಕೇಳಿಸ್ಕೊಂಡಿದ್ದೀರಾ? ಬರವಣಿಗೆ ನಿಮ್ಮ ಸೂಕ್ತ ಮನಸ್ಸನ್ನ ನಿಮಗೆ ಬೇಕಾದ ರೀತಿಯಲ್ಲಿ ಬದಲಾಯಿಸುತ್ತೆ. ನಿಮ್ಮ ಬರವಣಿಗೆ ಸರಾಗವಾಗಿ ಹರಿದಂತೆಲ್ಲ ನಿಮಗೆ ಸಮಾಧಾನ ತಾನೇ ತಾನಾಗಿ ಬರುತ್ತೆ. ಶಾಂತಿ, ಸಮಾಧಾನ ಹೊರಗಿನಿಂದಲ್ಲ, ಅದು ನಮ್ಮೊಳಗಿದೆ. ಹುಡುಕಿಕೊಳ್ಳೋಣ ಬನ್ನಿ ಬರವಣಿಗೆಯ ಮೂಲಕ.